ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ಇತ್ತೀಚೆಗೆ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ನಮ್ಮ ಕರ್ನಾಟಕದ ಕುಳ್ಳ ಅಂದರೆ ಕನ್ನಡ ಚಿತ್ರರಂಗದ ವಾಮನ ವಾದಿರಾಜ್ ಅವ್ರ ಬಗ್ಗೆ ಒಂದು ವಿಡಿಯೋ ನೋಡಿದೆ. ಆ ಥಂಬ್ನೇಲಲ್ಲಿ ಏನು ಹಾಕಿದ್ದಾರೆ ಅಂದರೆ, ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಈ ಚಿತ್ರವನ್ನು ನಿರ್ಮಾಣ ಮಾಡದಿದ್ದರೆ ವಾದಿರಾಜ್ ಅವರು ಈ ಗತಿಗೆ ಬರ್ತಿರಲಿಲ್ಲ ಅಂತ ಹಾಕಿದ್ದಾರೆ. ನನಗೂ ಇಂಟ್ರೆಸ್ಟ್ ಆಯಿತು, ಇದೇನು ಹೀಗಿದೆಯಲ್ಲ ಅಂತ ಹೇಳ್ಬಿಟ್ಟು ವಿಡಿಯೋ ನೋಡಿದೆ. ಅದರಲ್ಲಿ ಅವರು ಉಲ್ಲೇಖ ಮಾಡಿದ್ದಾರೆ, ವಾದಿರಾಜ್ರವರು ಅದೇ ಕಣ್ಣು ಚಿತ್ರನ ನಿರ್ಮಾಣ ಮಾಡಿರೋದ್ರಿಂದ ಅವರು ಅಧೋಗತಿಗೆ ತಲುಪಿದರು, ಬರ್ಬಾದಾದರು, ಕೊನೆಗೆ ಅವ್ರಿಗೆ ಊಟಕ್ಕೂ ಗೊತ್ತಿಲ್ದಂಗಾದರು, ಮಾತ್ರೆಗೂ ಗೊತ್ತಿಲ್ದಂಗಾದರು. ಊಟಕ್ಕೆ ಅವ್ರ ಅಣ್ಣ ಜವಾಹರ್ ಅವ್ರನ್ನ ಮೇಂಟೈನ್ ಮಾಡ್ತಾಯಿದ್ರು ಕೂಡ ಊಟ ತಿಂಡಿ ಅಷ್ಟೇ ಮೇಂಟೈನ್ ಮಾಡ್ತಾಯಿದ್ರು. ಅವರ ಆರೋಗ್ಯಕ್ಕೆ ಯಾವುದೇ ಥರದ ಗಮನ ಕೊಡ್ತಾ ಇರಲಿಲ್ಲ. ಕೊನೆಗೆ ಅವರು ಒಂದು ಮಾತ್ರೆನ ಮೆಡಿಕಲ್ ಶಾಪಲ್ಲಿ ದುಡ್ಡಿಲ್ಲದೆ ಒದ್ದಾಡ್ಬೇಕಾದ್ರೆ ಮೆಡಿಕಲ್ ಶಾಪ್ ಅವರು ಇವ್ರನ್ನ ಅಬ್ಸರ್ವ್ ಮಾಡಿ, ಸರ್ ಪರವಾಗಿಲ್ಲ ದುಡ್ಡು ನಿಧಾನ ಕೊಡಿ, ತೊಂದರೆ ಇಲ್ಲ ತೊಗೊಳ್ಳಿ ಅಂತ ಕೊಟ್ಟರು. ಅದಕ್ಕೆ ಮುಂಚೆನೇ ಅವ್ರಿಗೆ ಈ ಆಘಾತದಿಂದ ಅದೇ ಕಣ್ಣು ಚಿತ್ರ ಫ್ಲಾಪ್ ಆಗಿ ಆಘಾತದಿಂದ ಒಂದು ಸತಿ ಹಾರ್ಟ್ ಅಟ್ಯಾಕ್ ಆಗಿತ್ತು. ಮತ್ತೆ ಎರಡನೇ ಸತಿ ಹಾರ್ಟ್ ಅಟ್ಯಾಕ್ ಆಗಿ ಅವರು ಸಾವನ್ನಪ್ಪಿದ್ರು ಅಂತ ಹೇಳಿದ್ದಾರೆ. ಫ್ರೆಂಡ್ಸ್, ಅವ್ರು ಹೇಳಿರೋ ಥರ ಅದೇ ಕಣ್ಣು ಚಿತ್ರನ ನಿರ್ಮಾಣ ಮಾಡಿರೋದು ವಾದಿರಾಜ್ ಅವರೇ, ಅದರಲ್ಲಿ ಎರಡನೇ ಮಾತಿಲ್ಲ. ಅವರು ಸುಮಾರು ಏಳೆಂಟು ಚಲನಚಿತ್ರಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ಅದೇ ಕಣ್ಣು ಕೂಡ ಒಂದು, ಅದು ಕೊನೆ ಚಿತ್ರವೂ ಕೂಡ ಹೌದು. ಆದರೆ ಅದೇ ಕಣ್ಣು ಬಿಡುಗಡೆಯಾಗಿದ್ದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ. ಅದು ಬಿಡುಗಡೆ ಆದಾಗ ನಾವು ಕೂಡ ಆಗ್ತಾನೆ ಚಿಕ್ಕ ಮಕ್ಕಳು, ಎರಡನೇ ಕ್ಲಾಸು ಮೂರನೇ ಕ್ಲಾಸು ಓದ್ತಾ ಇದ್ವಿ. ಈ ಶನಿವಾರ ಭಾನುವಾರ ಆದರೆ ಟಿ ವಿನಲ್ಲಿ ಒಂದೊಂದು ಸಿನಿಮಾಗಳನ್ನ ಹಾಕೋರು. ಭಾಳ ಕುತೂಹಲದಿಂದ ನೋಡಿ, ನೋಡಾದ್ಮೇಲೆ ಒಂದು ಅರ್ಧ ಗಂಟೆ ಒನ್ ಅವರು ಅದ್ರ ಬಗ್ಗೆ ನಾವೆಲ್ಲ ಫ್ರೆಂಡ್ಸ್ಗಳು ಸೇರಿಸಿ ಚರ್ಚೆ ಮಾಡ್ತಾಯಿದ್ವಿ. ಆಮೇಲೆ ನೈಟ್ ಆಗುತ್ತಲ್ಲ, ಪಿಕ್ಚರ್ ನೋಡಾದ್ಮೇಲೆ ರಾತ್ರಿಗೆ ಬಿಡ್ತಿತ್ತು. ಈಗ ಬೇಡ ನಾಳೆ ಸಿಗೋಣ ಅಂತೇಳಿ ನಾಳೆ ಭಾನುವಾರ ರಜಾ ಸ್ಕೂಲ್ಗಳಿಗೆ. ಮತ್ತು ಕ್ರಿಕೆಟ್ ಮ್ಯಾಚ್ ಆಡೋಕ್ಕಂತನೋ ಲಗೋರಿ ಆಡೋಕ್ಕಂತನೋ ಇನ್ನೇನೋ ಕಾರಣ ಹೇಳಿ ಆಟ ಆಡಬೇಕು ಅಂತೇಳಿ ಹೊರಗೆ ಬರ್ತಾಯಿದ್ವಿ. ಬಂದಾದ್ಮೇಲೆ ಆಟನೂ ಆಡ್ತಿದ್ವಿ. ಅದಾದ ನಂತರ ಹಿಂದಿನ ದಿನ ನೋಡಿರೋ ಸಿನಿಮಾದ ಬಗ್ಗೆ ತುಂಬ ಚರ್ಚೆಗಳು ಮಾಡ್ತಾಯಿದ್ವಿ. ಆ ಟೈಮಲ್ಲಿ ಬಿಡುಗಡೆ ಆಗಿರೋ ಚಿತ್ರ ಇವೆಲ್ಲ, ಜ್ವಾಲಾಮುಖಿ, ಅದೇ ಕಣ್ಣು, ಈ ಥರ. ಆಗ ಇದ್ರ ಬಗ್ಗೆ ಮಾತಾಡಿದಾಗ ನಮ್ಮ ಸ್ನೇಹಿತರು, ಅವರು ನಮಗಿಂತ ಸ್ವಲ್ಪ ದೊಡ್ಡವರಿದ್ದರು, ಅವರು ನಮಗಿಂತ ಮುಂಚೆಯಿಂದನೇ ಸಿನಿಮಾ ನೋಡ್ಕೊಂಬತ್ತಾದ್ರು. ನಾವು ಆಗ್ತಾನೆ ನೋಡೋಕೆ ಶುರು ಮಾಡಿದ್ವಿ. ಥಿಯೇಟ್ರ್ಗಳಲ್ಲಿ ಹೋಗಿ ಒಂದೊಂದೇ ಸಿನಿಮಾಗಳನ್ನ, ಡಾಕ್ಟರ್ ರಾಜ್ಕುಮಾರ್ ಫಿಲಮ್ ಆಗಿರ್ಬೋದು, ಅಂಬರೀಷ್ ಅಣ್ಣವ್ರ ಫಿಲಮ್ ಆಗಿರ್ಬೋದು, ವಿಷ್ಣು ಸರ್ ಫಿಲಮ್ ಆಗಿರ್ಬೋದು, ಶಂಕರ್ ನಾಗು, ಪ್ರಭಾಕರು, ಅನಂತ್ ನಾಗು, ಆಗಿದ್ದಿದ್ದು ಇವ್ರು ದೊಡ್ಡ ಲೀಡಿಂಗ್ ಆ್ಯಕ್ಟ್ರು ಅಂದರೆ ಇಷ್ಟು ಜನ ಇವ್ರದ್ದು ನೋಡ್ತಾ ಇದ್ವಿ. ಎಲ್ಲೋ ಅಲ್ಲೊಂದು ಇಲ್ಲೊಂದು ನೋಡ್ತಾ ಇದ್ವಿ. ಬಟ್ ನಾವು ಅದೇ ಕಣ್ಣನ್ನು ಮತ್ತು ಜ್ವಾಲಾಮುಖಿ ಚಿತ್ರಗಳನ್ನ ನೋಡಲಿಲ್ಲ. ಯಾಕೆಂದರೆ ನಾವು ಅವಾಗ ಸಿನಿಮಾ ನೋಡ್ತಿದ್ದು ಮೆಥಡ್ ಹೇಗಿತ್ತು ಅಂದರೆ, ಯಾರು ಮಾತಾಡ್ಬೇಕಾದ್ರೆ ಚೆನ್ನಾಗಿದೆಯಾ ಅಂತ ಕೇಳ್ತಿದ್ವಿ, ಓ ಸಖತ್ತಾಗಿದೆ ಅಂತಿದ್ರು. ಅಂದಾಗ ಏನು ಮಾಡ್ತಿದ್ವಿ, ನಮ್ಮ ನೆಕ್ಸ್ಟ್ ಪ್ರಶ್ನೆ ಏನಾಗಿರ್ತಿತ್ತು ಅಂದರೆ, ಎಷ್ಟು ಫೈಟ್ ಇದೆ, ಆಗ ಆ ಕಡೆಯಿಂದ ಬರ್ತಿದ್ದ ಉತ್ತರ, ರಾಜ್ಕುಮಾರ್ ಪಿಕ್ಚರ್ಗಳಲ್ಲಿ ಫೈಟ್ಗಳು ಕಮ್ಮಿ, ಇಲ್ಲ ಈ ಸಿನಿಮಾದಲ್ಲಿ ಫೈಟೇ ಇಲ್ಲ. ಅವಾಗ ನಾವು ಫೈಟೇ ಇಲ್ಲ ಅಂದರೆ ಏನು ನೋಡೋದು, ದುಡ್ಡು ಕೊಟ್ಬಿಟ್ಟು ಬೇಡ ಅಂತ ಹೇಳ್ಬಿಟ್ಟು ನಾವು ಅವಾಗ Ambareesh picture, Vishnuvardhan sir picture, Shankar Nag sir picture, ಹೀಗೆ ಪಿಕ್ಚರ್ ಪ್ರಭಾಕರ್ ಸರ್ ಪಿಕ್ಚರ್ಗಳನ್ನ ನೋಡ್ತಾ ಇದ್ವಿ. ರಾಜ್ಕುಮಾರ್ ರಾಜ್ಕುಮಾರ್ ಪಿಕ್ಚರಲ್ಲಿ ಫೈಟ್ ಕಮ್ಮಿ, ಅವ್ರದ್ದು ಸಾಂಸಾರಿಕ ಚಿತ್ರಗಳಿತ್ತು. ನಮಗೆ ಆ ಚಿಕ್ಕ ಹುಡುಗರಲ್ಲ, ನಮ್ಗೆ ಫೈಟ್ ಬೇಕು. ಎಷ್ಟು ಫೈಟ್ ಇದೆ, ನಾಲ್ಕು ಫೈಟ್ ಇದೆಯಾ, ಐದು ಫೈಟ್ ಇದೆಯಾ, ಆ ಫಿಲಮ್ಗೆ ಹೋಗೋದು, ಈ ಥರ ಇತ್ತು. ಬಟ್ ಪಿಕ್ಚರು ಹಿಟ್ ಅಂತ ಗೊತ್ತಿತ್ತು, ಯಾವುದು ಅದೇ ಕಣ್ಣು. ಬಟ್ ನಮಗೆ ಫೈಟ್ ಇಲ್ದಿರೋದ್ರಿಂದ ನೋಡಿಲ್ಲ. ಆಮೇಲೆ ಸುಮಾರು ವರ್ಷಗಳವರೆಗೂ ನೋಡೋಕ್ಕಾಗಿಲ್ಲ. ತುಂಬ ವರ್ಷಗಳ ಗ್ಯಾಪಲ್ಲಿ ಎಲ್ಲೋ ಒಂದು ಕಡೆ ಥಿಯೇಟ್ರಲ್ಲಿ ರಿಲೀಸ್ ಆದಾಗ ಅಷ್ಟೊತ್ತಿಗೆಲ್ಲ ಸ್ವಲ್ಪ ಪ್ರಬುದ್ಧತೆ ಬಂದಿತ್ತು. ಸಿನಿಮಾ ನೋಡೋದಕ್ಕೆ ಫೈಟ್ಗಳ ಅವಶ್ಯಕತೆ ಇಲ್ಲ ಅಂತ ಒಂದು ಏಜ್ ಬರುತ್ತಲ್ಲ, ಚಿಕ್ಕ ಏಜೇ ಬೇರೆ, ಬರ್ತಾ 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 ಪ್ರಬುದ್ಧತೆ ಬರುತ್ತೆ. ಆ ಥರ ಇದ್ದಾಗ ನೋಡಿದ್ವಿ. ನೋಡಿದಾಗ ಒಂದು ಅದ್ಭುತ ಚಿತ್ರ ಅದು. ಈ ವಿಡಿಯೋ ಮಾಡೋಕ್ಕೆ ಮುಂಚೆನೂ ನಾನು ನನ್ನ ಫ್ಯಾಮಿಲಿನ ಕುಂಡ್ಸ್ಕೊಂಡು ಪಿಕ್ಚರ್ ತೋರಿಸಿದೆ ಯೂಟ್ಯೂಬ್ನಲ್ಲಿ. ಪೂರ್ತಿ ಪಿಕ್ಚರ್ನ ಕ್ಲೀನಾಗಿ ಕೂತ್ಕೊಂಡು ಥಿಯೇಟ್ರಲ್ಲಿ ಕೂತ್ಕೊಂಡಂಗೆ ನೋಡ್ದಂಗೆ ನೋಡಿದ್ವಿ. ನೋಡಾದ್ಮೇಲೆ ಕೇಳಿದ್ದು ಒಂದೇ, ಹೇಗಿದೆ ಪಿಕ್ಚರು ಅಂತ. ಆಗ ಅವರೆಲ್ಲ ಹೇಳಿದ್ದು ಸೂಪರಾಗಿದೆ, ಸಖತ್ತಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ ಅಂತ. ನೋಡಿ, ಈ ಚಿತ್ರ ರಿಲೀಸ್ ಆಗಿದ್ದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ. ಈಗ ನಾವು ನೋಡಿದ್ದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೆಪ್ಟೆಂಬರ್ ಇಪ್ಪತ್ತ್ಮೂರು, ಇವತ್ತು ಮೂವತ್ತೊಂಬತ್ತು ವರ್ಷಗಳಾದಮೇಲೂ ಕೂಡ ಇಂಟ್ರೆಸ್ಟಿಂಗ್ ಆಗಿದೆ, ಸೂಪರ್ ಆಗಿದೆ, ಥ್ರಿಲ್ಲಿಂಗ್ ಆಗಿದೆ, ಸಸ್ಪೆನ್ಸಲ್ಲಿದೆ ಫಿಲಮು ಅಂತ ಹೇಳ್ತಾರೆ. ಇದೇ ಚಿತ್ರನ ನಾವು ಎಂಬತ್ತೈದರಲ್ಲಿ ನೋಡಿದರೆ ಇನ್ನೂ ಹೆಂಗಿರೋದು ಅಂತ ಒಂದು ಊಹೆ ಮಾಡ್ಕೊಳ್ಳಿ, ಆಯಿತಾ? ಆಗ ಈ ಪಿಕ್ಚರ್ ರಿಲೀಸ್ ಆದಾಗ ಕಪಾಲಿ ಥಿಯೇಟ್ರಲ್ಲಿ ಏನೋ ರಿಲೀಸ್ ಆಗುತ್ತೆ, ಸುಮಾರು ಒಂದು ಒಂಬತ್ತು ಹತ್ತು ವಾರಗಳು ಓಡುತ್ತೆ. ಬಟ್ಟು ಈ ಫಿಲಮ್ಮು ನಾವು ಅಂದರೆ ಚಿತ್ರಪ್ರೇಮಿಗಳು ಏನು ಅಂದ್ಕೊಂಡಿದ್ರು ದೊಡ್ಡ ಮಟ್ಟದ ಯಶಸ್ಸು ಆಗಾಗಲಿಲ್ಲ. ಬಟ್ ಯಶಸ್ವಿ ಚಿತ್ರನೇ ಇದು. ಎಪ್ಪತ್ತು ದಿನಗಳ ಕಾಲ ಕಪಾಲಿ ಚಿತ್ರಮಂದಿರದಲ್ಲಿ ಓಡುತ್ತೆ, ಅಂದರೆ ಹತ್ತು ವಾರಗಳ ಕಾಲ. ಆನಂತರ ಏನಾಗುತ್ತೆ, ಅಲ್ಲಿಂದ ಕೆಂಪೇಗೌಡ ಥಿಯೇಟ್ರಿಗೆ ಶಿಫ್ಟ್ ಆಗುತ್ತೆ. ಕೆಂಪೇಗೌಡ ಥಿಯೇಟ್ರಲ್ಲಿ ನಾಲ್ಕೈದು ವಾರ ಓಡಿ ನೂರು ದಿನಗಳ ಪೂರ್ಣಗೊಳಿಸುತ್ತೆ. ಆದರೆ ಆ ವಿಡಿಯೋದಲ್ಲಿ ನಮ್ಮ ಯೂಟ್ಯೂಬರ್ ಹೇಳಿರಂಗೆ ಇದು ಫ್ಲಾಪ್ ಚಿತ್ರ, ಈ ಪಿಕ್ಚರ್ ಮಾಡಿರೋದಕ್ಕೇ ವಾದಿರಾಜ್ ಅವರು ಬೀದಿಗೆ ಬಂದ್ಬಿಟ್ರು. ಮತ್ತು ಅವರು ಒಂದು ಇನ್ನೂ ಒಂದು ಇದ್ರ ಜೊತೆಯಲ್ಲಿ ಇನ್ನೊಂದು ಉಲ್ಲೇಖ ಮಾಡ್ತಾರೆ. ವಾದಿರಾಜ್ ಅವ್ರಿಗೆ ಇನ್ನೂ ಒಂದು ದೊಡ್ಡ ಕನಸಿತ್ತು, ಅದು ಕಾರ್ಟೂನ್ ಪಿಕ್ಚರ್ ಆಗಿನ ಕಾಲದಲ್ಲೇ ದೊಡ್ಡ ಬಜೆಟಲ್ಲಿ, ಅಂದರೆ ಹತ್ತು ಕೋಟಿ ಬಜೆಟಲ್ಲಿ ತೆಗಿಬೇಕು ಅಂತಿತ್ತು ಅಂತ ಹೇಳ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಫಿಲಮ್ ಆಗಲಿ, ಸಾಹಸ ಸಿಂಹ ವಿಷ್ಣುವರ್ಧನ್ ಅವ್ರ ಫಿಲಮ್ ಆಗಲಿ, ರೆಬಲ್ ಸ್ಟಾರ್ ಅಂಬರೀಷ್ ಫಿಲಮ್ ಆಗಲಿ, ಇತರೆ ಬೇರೆ ಪಿ ದೊಡ್ಡ ದೊಡ್ಡ ಹೀರೋಗಳ ಪಿಕ್ಚರ್ ಕೂಡ ಒಂದು ಕೋಟಿ ಬಜೆಟಲ್ಲೂ ಬರ್ತಾ ಇರಲಿಲ್ಲ. ಇದೇ ಚಿತ್ರ ಕೂಡ, ಅದೇ ಕಣ್ಣು ಕೂಡ ತುಂಬ ಕಮ್ಮಿ ಬಜೆಟಲ್ಲೇ ತಯಾರಾಗಿರೋ ಚಿತ್ರ. ಆ ಟೈಮಲ್ಲೇ ವಾದಿರಾಜ್ ಅವರು ಹತ್ತು ಕೋಟಿ ಬಂಡವಾಳದಲ್ಲಿ ದೊಡ್ಡ ಬಜೆಟ್ನಲ್ಲಿ ಕಾರ್ಟೂನ್ ಫಿಲಮ್ ತೆಗಿಬೇಕು ಅಂತಿದ್ದಾರೆ ಅಂತ ಇವರು ಉಲ್ಲೇಖ ಮಾಡ್ತಾರೆ. ಹೌದಾ? ಅವ್ರು ಹೇಳಿರೋ ಪ್ರಕಾರ ಅದೇ ಕಣ್ಣು ಪಿಕ್ಚರು ಫ್ಲಾಪ್ ಆಗಿದ್ದಕ್ಕೆ ಅವ್ರು ಬೀದಿಗೆ ಬಂದರು, ಅವ್ರಿಗೆ ಊಟಕ್ಕಿಲ್ದಂಗಾಯಿತು, ಬಾಡಿಗೆ ಮನೇಲಿದ್ದರು, ಕೊನೆಗೆ ಆರೋಗ್ಯ ಸರಿ ಇಲ್ಲದೆ ಮೆಡಿಸನ್ ತೊಗೊಳಕ್ಕೂ ದುಡ್ಡು ಇಲ್ದಂಗಾದರು, ಆ ಆಘಾತದಿಂದ ಎರಡು ಸತಿ ಹಾರ್ಟ್ ಅಟ್ಯಾಕ್ ಆಗಿ ಅವ್ರು ಸತ್ತೋದ್ರು ಅಂತ ಹೇಳಿದಾರಲ್ವಾ. ನಿಜವಾಗ್ಲೂ ಅದೇ ಥರ ಆಗಿದ್ದರೆ ಒಂದು ಕೋಟಿಗಿಂತ ಕಮ್ಮಿ ಬಜೆಟಲ್ಲಿರೋ ಫಿಲಮ್ನೇ ಹಿಂಗೆ ಅವ್ರು ಈ ಥರ ಆಗಿದ್ದರೆ, ಇನ್ನು ಅವ್ರು ಅಂದ್ಕೊಂಡಿರಂಗೆ ಹತ್ತು ಕೋಟಿ ಬಜೆಟಲ್ಲಿ ಒಂದು ಕಾರ್ಟೂನ್ ಫಿಲಮ್ ತೆಗೆದು ಅದೇನಾದ್ರು ಫ್ಲಾಪ್ ಆಗಿದ್ದಿದ್ರೆ ವಾದಿರಾಜ್ ಅವರ ಕತೆ ಏನು? ವಾಸ್ತವವಾಗಿ ಅದೇ ಕಣ್ಣು ಪಿಕ್ಚರು ಫ್ಲಾಪ್ ಫಿಲಮ್ ಅಲ್ಲ. ಎಪ್ಪತ್ತು ದಿನಗಳು ಮೈನ್ ಥಿಯೇಟ್ರಲ್ಲಿ, ನಂತರ ನಾಲ್ಕೈದು ವಾರ ಕೆಂಪೇಗೌಡ ಥಿಯೇಟ್ರಲ್ಲಿ. ಆವಾಗ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲೇ ಹೈಯೆಸ್ಟ್ ಥಿಯೇಟ್ರಲ್ಲಿ ರಿಲೀಸ್ ಆಗ್ತಿತ್ತು. ಬೆಂಗಳೂರಲ್ಲಿ ಏಳರಿಂದ ಎಂಟು ಇಲ್ಲ ಹತ್ತು ಥಿಯೇಟ್ರಲ್ಲಿ ರಿಲೀಸ್ ಆಗ್ತಿತ್ತು. ಬೇರೆ ಬೇರೆ ಊರುಗಳಲ್ಲಿ, ಅಂದರೆ ಮೈಸೂರಲ್ಲಿ ಒಂದು ಎರಡರಿಂದ ಮೂರು ಥಿಯೇಟ್ರು, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಒಂದೊಂದು ಥಿಯೇಟ್ರು, ಬಟ್ ಊರುಗಳಲ್ಲಿ ಒಂದೊಂದು ಥಿಯೇಟ್ರ್ ರಿಲೀಸ್ ಆಗ್ತಿತ್ತು. ಆಗ ಬೆಂಗಳೂರಿನಲ್ಲಿ ಏಳು ಎಂಟು ಥಿಯೇಟ್ರಲ್ಲಿ ರಿಲೀಸ್ ಆಗಿತ್ತು. ಎಪ್ಪತ್ತು ದಿನ ಪ್ರದರ್ಶನ ಕಾಣುತ್ತೆ. ಈಗಿದ್ದು ಇದನ್ನು ಫ್ಲಾಪ್ ಅಂತ ಹೇಳ್ತಾರೆ. ಅವಾಗಿನ ಕಾಲದಾಗ ಫ್ಲಾಪ್ ಫಿಲಮ್ ಅಂದರೆ ಎರಡು ವಾರ ಮೂರು ವಾರಕ್ಕೆ ಎದ್ದೋದ್ರೆ ಫ್ಲಾಪು, ಐವತ್ತು ದಿನ ಓಡಿದ್ರೆ ಹಿಟ್ಟು, ಹಂಡ್ರೆಡ್ ಡೇಸ್ ಓಡಿದ್ರೆ ಸೂಪರ್ ಹಿಟ್ಟು, ಆಯಿತಾ? ಆದರೆ ಇದೇ ಡಾಕ್ಟರ್ ರಾಜ್ಕುಮಾರ್ ಅವರ ಬೇರೆ ಚಿತ್ರಗಳಿದೆಯಲ್ಲ, ಅನುರಾಗ ಅರಳಿತು ಆಗಿರ್ಬೋದು, ಭಾಗ್ಯದ ಲಕ್ಷ್ಮೀ ಬಾರಮ್ಮ ಇರ್ಬೋದು, ಶಂಕರ್ ಗುರು ಹಳೆ ಫಿಲಮ್ಗಳು, ಆ ರೇಂಜಿಗೆ ಬ್ಲಾಕ್ ಬಸ್ಟರ್ ಹಿಟ್ಟಲ್ಲ. ಬಟ್ ಹಂಗಂತ ಇದು ಫ್ಲಾಪ್ ಅಲ್ಲ. ಮತ್ತು ಇದೇನಾಗಿತ್ತು ಅಂದರೆ, ನಿರ್ಮಾಣ ವಾದಿರಾಜ್ ಅವರು ಮಾಡಿದರೂ ಸಹ ರಿಲೀಸ್ಗೆ ಮುಂಚೆನೇ ಡಿಸ್ಟ್ರಿಬ್ಯೂಟ್ ಮಾಡಿದ್ದು ನಮ್ಮ ವಜ್ರೇಶ್ವರಿ ಕಂಬೈನ್ಸು ಪಾರ್ವತಮ್ಮನವರು. ಈ ಫಿಲಮ್ನ ಎರಡು ಥರ ಮಾರಾಟ ಮಾಡ್ತಾರೆ. ವಜ್ರೇಶ್ವರಿ ವಜ್ರೇಶ್ವರಿ ಕಂಬೈನ್ಸ್ ಅವ್ರು ತೊಗೊಂಡಿದ್ದಾರಲ್ವ ಡಿಸ್ಟ್ರಿಬ್ಯೂಟ್ಗೆ, ಆವಾಗ ಪಾರ್ವತಮ್ಮನವ್ರು ಆಗ್ಬೋದು, ಇಲ್ಲ ಅವ್ರ ಫ್ಯಾಮಿಲಿಲಿ ಯಾರು ಮ್ಯಾನೇಜರ್ ಅವರು ಇರ್ತಾರೆ, ಕೇಳ್ತಾರೆ ವಾದಿರಾಜ್ ಅವ್ರಿಗೆ. ಯಾಕೆ ವಾದಿರಾಜ್ ಅವ್ರು ಪ್ರೊಡ್ಯೂಸರು, ಸರ್ ಇದನ್ನು ಹೆಂಗೆ ರಿಲೀಸ್ ಮಾಡೋಣ, ಒಂದು ಸಂಪೂರ್ಣವಾಗಿ ನಮಗೆ ಸೇಲ್ ಮಾಡೋದು ಅಂದರೆ, ಈಗ ಉದಾಹರಣೆಗೆ ಉದಾಹರಣೆ ಹೇಳ್ತೀನಿ, ಆಗಿನ ಕಾಲಕ್ಕೆ ಅದು ಒಂದು ಕೋಟಿಗೆ ಖರ್ಚು ಮಾಡೋರೆ ಅಂತ ಇಟ್ಕೊಳ್ಳೋಣ. ಆಗ ಸೇಲ್ ಅಂದರೆ ಹೆಂಗಾಗುತ್ತೆ, ಹೆಚ್ಚು ಕಮ್ಮಿ ಪ್ರೊಡ್ಯೂಸರ್ಗೆ ಸೇಫ್ ಆಗ್ತಾರೆ. ಅದನ್ನು ಒಂದು ಕೋಟಿ ಪ್ರೊಡ್ಯೂಸರ್ ಖರ್ಚು ಮಾಡಿದರೆ ಒಂದು ಕಾಲು ಕೋಟಿ ಹಂಗೆ ಮಿನಿಮಮ್ ಪ್ರಾಫಿಟಲ್ಲಿ ವಜ್ರೇಶ್ವರಿ ಕಂಬೈನ್ಸ್ ಅವ್ರು ತೊಗೊತಾರೆ. ಆಮೇಲೆ ಅದು ಲಾಸೋ ಲಾಭ ಅದು ಅವ್ರಿಗೆ ಬಿಟ್ಟಿದ್ದು. ಆಗ ಪ್ರೊಡ್ಯೂಸರ್ ಒಪ್ಪಿದ್ರೆ ಇದು, ಒಪ್ಪಿಲ್ಲ ಅಂತಂದರೆ ಒಂದು ಕೆಲಸ ಮಾಡೋಣ, ಶೇರಲ್ಲಿ ಲಾಭ ಬಂದರೂ ಶೇರು, ಲಾಸ್ ಬಂದರೂ ಶೇರು, ಈ ಎರಡರಲ್ಲಿ ಒಂದು ಆಪ್ಷನ್ನು. ನಮಗೆ ತಿಳ್ ನಮಗೆ ಬಂದಿರೋ ಮಾಹಿತಿ ಪ್ರಕಾರ, ತಿಳಿದಿರೋ ಮಾಹಿತಿ ಪ್ರಕಾರ ವಾದಿರಾಜ್ ಅವರು ಅದನ್ನು ಅವರು ಖರ್ಚು ಮಾಡಿರೋ ಬೆಲೆಗಿಂತ ಹೆಚ್ಚಿನ ಬೆಲೆಗೆ ಪಾರ್ವತಮ್ಮನವ್ರಿಗೆ ಕೊಟ್ಟಿದ್ದಾರೆ ಅಂತ.
ಅದು ಕೊಟ್ಟಿದ್ದಾರೋ ಬಿಟ್ಟಿದ್ದಾರೋ ಅದು ಅವ್ರಿಗೆ ಗೊತ್ತು, ಆಯಿತಾ? ನಮಗೆ ಬಂದಿರೋ ಮಾಹಿತಿ ಇದು, ಕೊಟ್ಟಿದ್ದಾರೆ. ಹಿಂಗೆ ಕೊಟ್ಟಾದ್ಮೇಲೆ ವಾದಿರಾಜ್ ಅವರು ಲಾಸ್ ಹೆಂಗಾಗ್ತಾರೆ? ಅಕಸ್ಮಾತ್ ಆ ಪಿಕ್ಚರ್ ಇವ್ರು ಅಂದ್ಕೊಂಡಂಗೆ ಫ್ಲಾಪೇ ಆಗಿದ್ದರೆ ಅದು ಪಾರ್ವತಮ್ಮನವ್ರಿಗಾಗುತ್ತೆ, ವಜ್ರೇಶ್ವರಿ ಕಂಬೈನ್ಸ್ಗಾಗುತ್ತೆ. ವಾದಿರಾಜ್ ಅವರು ಸೇಫ್ ಝೋನಲ್ಲಿ ಇರ್ತಾರೆ. ಹಂಗೂ ಆಯ್ತಪ್ಪ ಅವ್ರು ಮಾರಿಲ್ಲ, ಶೇರಲ್ಲಿ ಲಾಭ ನಷ್ಟ ಎರಡರಲ್ಲೂ ಶೇರಲ್ಲಿ ಅನ್ನೋ ಥರ ಅವ್ರೇನಾದ್ರು ಮಾತುಕತೆ ಆಡಿ ರಿಲೀಸ್ ಮಾಡಿದರೆ ಈ ಚಿತ್ರ ನೂರು ದಿನಗಳ ಚಿತ್ರ, ಯಾವುದೇ ಕಾರಣಕ್ಕೂ ನೋಡುಗರಿಗೆ ಮೋಸ ಮಾಡಿದಿರೋ ಚಿತ್ರ. ಈಗಲೂ ನೀವು ನಲವತ್ತು ವರ್ಷದ ಮೇಲೆ ಕೂತ್ಕೊಂಡು ನೋಡಿ, ನಿಮ್ಗೆಲ್ಲೂ ಒಂಚೂರು ಬೋರ್ ಹೊಡಿಯಲ್ಲ. ಇವಾಗಲೇ ನಿಮಗೆ ಬೋರ್ ಹೊಡಿಯಲ್ಲ ಅಂದರೆ ಇದು ನಲವತ್ತು ವರ್ಷದಿಂದ ಹಿಂದಿರೋರಿಗೆ ಅದು ಹೆಂಗಿರ್ಬೋದು ಯೋಚನೆ ಮಾಡಿ. ಯಾಕೆಂದರೆ ಇದೊಂದು ಪ್ರಯೋಗಾತ್ಮಕ ಚಿತ್ರ. ಎಲ್ಲರಿಗೂ ಪಿಕ್ಚರ್ ಕೆಲವ್ರು ನೋಡಿರ್ಬೋದು, ಅದ್ರ ಸ್ಟೋರಿ ಹೇಳೋದು ಬೇಡ. ಇಷ್ಟು ಇಂಟ್ರೆಸ್ಟಿಂಗ್ ಆಗಿರೋ ಚಿತ್ರ ನಾವು ಈಗಿನ ಕಾಲದ ಪ್ರೇಕ್ಷಕರು ನೋಡದೇ ಇರೋಕ್ಕೆ ಸಾಧ್ಯನೇ ಇಲ್ಲ. ನಾವು ಮಾತ್ರ ಹೇಳಿದ್ವಲ್ಲ, ನಾವು ಫೈಟ್ ಇದ್ದರೆ ನೋಡ್ತಾ ಇರೋದ್ರಿಂದ ಆಗ ನೋಡಲಿಲ್ಲ, ಆಮೇಲೆ ತುಂಬ ಲೇಟಾಗಿ ನೋಡಿದ್ವಿ. ಈಗಲೂ ನೋಡಿ ಟಿ ವಿನಲ್ಲಿ ಸೂಪರ್, ಒಂದು ಕ್ಷಣನೂ ಬೋರ್ ಹೊಡೆಯಲ್ಲ, ಆಯಿತಾ? ಎಲ್ಲೂ ಏನಪ್ಪ ಹಿಂಗೆ ತೆಗೆದಿದ್ದಾರೆ ಪಿಕ್ಚರು ಅಂತ ಅನಿಸಲ್ಲ. ಇಂಥ ಸಿನಿಮಾನ ತಂದ್ಬಿಟ್ಟು ಇವರು ಫ್ಲಾಪು, ಇದರಿಂದನೇ ವಾದಿರಾಜ್ ಅವರು ಕೊರಗಿ ಕೊರಗಿ ಸತ್ತರು, ಮಾತ್ರೆಗೆ ಕಾಸಿರಲಿಲ್ಲ, ಊಟಕ್ಕೆ ಕಾಸಿರಲಿಲ್ಲ, ಬಾಡಿಗೆ ಮನೇಲಿದ್ದರು. ಹಿಂಗೆ ಹೇಳೋದು ತಪ್ಪಲ್ವಾ? ನನಗೆ ಅವ್ರ ಬಗ್ಗೆ ಯಾವುದೇ ಥರದ್ದು ದ್ವೇಷ ಇಲ್ಲ. ಬಟ್ ನಾನು ಹೇಳೋದೇನು ಅಂದರೆ, ಇದು ಅಟರ್ ಫ್ಲಾಪ್ ಫಿಲಮ್ ಅಲ್ಲ. ಯಾಕೆಂದರೆ ಅವಾಗಿನ ಕಾಲದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಯಾವುದೇ ಒಂದು ಸಿನಿಮಾ ಮಾಡಿದ್ರು ಫ್ಲಾಪ್ ಅಂದರೂ ನೈಂಟಿ ಪರ್ಸೆಂಟ್ ರಿವರ್ಸ್ ಬರೋದು ಅಲ್ವಾ? ತೊಂಬತ್ತು ಪರ್ಸೆಂಟ್ ದುಡ್ಡು ಫ್ಲಾಪ್ ಫಿಲಮ್ಗೆ, ಅಟರ್ ಫ್ಲಾಪ್ ಅನ್ನೋ ಪದನೇ ಇಲ್ಲ. ಏನೋ ಈಗ ಉದಾಹರಣೆಗೆ ಒಂದು ಒಂದು ಮುತ್ತಿನ ಕತೆ ತೊಗೊಳ್ಳೋಣ. ಒಂದು ಮುತ್ತಿನ ಕತೆನ ಆ್ಯಕ್ಚುಲಿ ಫ್ಲಾಪ್ ಲಿಸ್ಟ್ಗೆ ಸೇರಿಸ್ಬೋದು. ಹೆಂಗೆ ಅಂದರೆ ಅದು ಶಂಕರ್ನಾಗ್ ಡೈರೆಕ್ಷನ್ನು. ಆಗಿನ ಕಾಲಕ್ಕೆ ಅವರು ಅಂಡರ್ ವಾಟ್ರಲ್ಲಿ ಸ್ಪೆಷಲ್ಲಾಗಿ ಫಾರಿನಿಂದ ಕ್ಯಾಮ್ರಾಗಳು ತಂದು ಭಾಳ ಕಷ್ಟಪಟ್ಟು ಶೂಟಿಂಗ್ ಮಾಡಿ ತುಂಬ ಸ್ವಲ್ಪ ಬಜೆಟ್ ಜಾಸ್ತಿ ಕೇಳಿ ಆ ಸ್ಟೋರಿ ಜನಕ್ಕೆ ಇಷ್ಟ ಆಗಲಿಲ್ಲ. ಇನ್ನೂ ಯಾವುದೋ ಹಳೆಯ ಕಾಲದ ಮುತ್ತಿನ ಕತೆ ಇದೆಲ್ಲ ಅಂದ್ಬಿಟ್ಟು ಅಭಿಮಾನಿಗಳು ನಮ್ಮಂಥವರೆಲ್ಲ ನೋಡಿದ್ವಿ. ಅಭಿನಯ ಥಿಯೇಟ್ರಲ್ಲಿ ಹಾಕಿದ್ರು, ಮೈನ್ ಥಿಯೇಟ್ರು ನೋಡಿದ್ವಿ. ಪಿಕ್ಚರ್ ಅಷ್ಟು ಹೋಗಲಿಲ್ಲ. ಬಟ್ ಆ ಫಿಲಮ್ಗೆ ಹೋಲಿಸಿದ್ರೆ ಅದೇ ಕಣ್ಣು ಸೂಪರ್ ಹಿಟ್, ಬೇಡ ಹಿಟ್ಟು. ಹಂಗಂದಮೇಲೆ ಈ ಸ್ಟೋರಿ ಹಂಗೆ ವಾದಿರಾಜವ್ರಿಗೆ ಅನ್ವಯಿಸುತ್ತೆ. ಆಮೇಲೆ ನೈನ್ಟೀನ್ ಏಯ್ಟಿ ಫೈವಲ್ಲಿ ಫಿಲಮ್ ರಿಲೀಸ್ ಆಗಿರೋದು, ವಾದಿರಾಜ್ ಅವ್ರು ಸತ್ತಿರೋದು ಎರಡು ಸಾವಿರದ ನಾಲ್ಕರಲ್ಲಿ. ಹೆಚ್ಚು ಕಮ್ಮಿ ಚಿತ್ರ ಬಿಡುಗಡೆ ಆಗಿ ಹತ್ತೊಂಬತ್ತು ವರ್ಷಗಳ ನಂತರ. ಈ ಹತ್ತೊಂಬತ್ತು ವರ್ಷಗಳ ಗ್ಯಾಪ್ನಲ್ಲಿ ವಾದಿರಾಜ್ ಅವರ ಜೀವನದಲ್ಲಿ ಏನು ಘಟನೆಗಳು ಬೇಕಾದ್ರೂ ನಡೆದಿರ್ಬೋದು, ಸಾಂಸಾರಿಕವಾಗಿರ್ಬೋದು, ವ್ಯವಹಾರಿಕವಾಗಿರ್ಬೋದು, ಏನಿರ್ಬೋದು ಅಲ್ವಾ? ಮತ್ತು ಆಗಿನ ಕಾಲದ ಹೀರೋಗಳು ಹೆಂಗಿದ್ರಪ್ಪ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಇರ್ಬೋದು, ವಿಷ್ಣು ಸರ್ ಇರ್ಬೋದು, ಅಂಬಿ ಸರ್ ಇರ್ಬೋದು, ಹೆಂಗಿದ್ರು ಅವರು? ಪ್ರೊಡ್ಯೂಸರ್ಗೆ ಲಾಸ್ ಆದರೆ ಅದನ್ನು ಬೇರೆ ಯಾವುದಾದ್ರೂ ಮೂಲದಿಂದ ಕಟ್ಕೊಡ್ತಾಯಿದ್ರು.
ಆ ಸಿನಿಮಾ ಬಿಡುಗಡೆ ಆದ ಟೈಮ್ನಲ್ಲಿ ಇವ್ರು ಹೇಳ್ದಂಗೆ ಏನಾದ್ರು ಫ್ಲಾಪ್ ಆಗಿದ್ದರೆ ಪಾರ್ವತಮ್ಮನವರಾಗಲಿ ರಾಜ್ಕುಮಾರ್ ಆಗಲಿ ಇನ್ನೊಂದು ಕಾಲ್ ಸೀಟ್ ಕೊಟ್ಟು ಇಲ್ಲ ದುಡ್ಡೇ ಕೊಟ್ಬಿಟ್ಟು ಏನೋ ಒಂದು ಮಾಡಿ ವಾ ಯಾಕೆ ವಾದಿರಾಜ್ ಕೂಡ ಡಾಕ್ಟರ್ ರಾಜ್ಕುಮಾರ್ ಹಂಗೇನೆ ಸಾವಿರದ ಒಂಬೈನೂರ ಐವತ್ನಾಲ್ಕನೇ ಇಸ್ವಿನಲ್ಲಿ ಕೋಕಿಲವಾಣಿಯನ್ನು ಸಿನಿಮಾ ಮುಖಾಂತರ ಬರ್ತಾರೆ. ಇಬ್ಬರು ಒಟ್ಟಿಗೆ ಬಂದಿರೋದು, ತಿಂಗಳುಗಳಲ್ಲಿ ಹೆಚ್ಚು ಕಮ್ಮಿ ಇರ್ಬೋದೇ ಹೊರತು ಇಸ್ವಿನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ವಾದಿ ಅವಾಗಿನ ಕಾಲದಿಂದ ಇರೋರು ಇವರು, ಅಂಥವ್ರನ್ನ ಹೆಂಗೆ ಕೈ ಬಿಟ್ಬಿಡ್ತಾರೆ? ಇದು ನನ್ನ ಜ್ಞಾನದ ಮಟ್ಟಿನ ವಿಷಯ. ಇದರಲ್ಲಿ ಅಕಸ್ಮಾತ್ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಯಾಕೆ ನನಗೆ ಗೊತ್ತಿರೋ ಪ್ರಕಾರ ಅದೇ ಕಣ್ಣು ಫ್ಲಾಪ್ ಅಲ್ಲ. ಅವರು ಮೋಸ್ಟ್ಲಿ ಈ ವಿಡಿಯೋ ಮಾಡಿರೋರು ಎಲ್ಲೋ ಏನೋ ಒಂದು ವೆಬ್ಸೈಟ್ ವೆಬ್ಸೈಟಲ್ಲೋ ಇನ್ನೆಲ್ಲೋ ಇನ್ಯಾರೋ ಒಬ್ಬರು ಚಿಕ್ಕ ಯೂಟ್ಯೂಬರ್ ಮಾಡಿರೋ ವಿಡಿಯೋ ನೋಡಿ ಮಾಡಿರ್ಬೋದು. ಉದಾಹರಣೆಗೆ ಅದೇ ವಾದಿರಾಜ್ ಮನೆಯವ್ರು ಯಾರಾದರೂ ಇದ್ದರೆ ಅವ್ರನ್ನೋಗಿ ಇಂಟರ್ವ್ಯೂ ಮಾಡಿಸಿ, ಅವ್ರಿಗೇನಾದ್ರು ಸಿನಿಮಾ ಬಗ್ಗೆ ನಾಲೆಡ್ಜ್ ಇದ್ದು ಅವಾಗಿನ ಬಗ್ಗೆ ಗೊತ್ತಿದ್ದರೆ ಅವ್ರ ಬಾಯಿಂದ ಕೇಳಿಸಿ. ಇದು ಬಿಟ್ಟರೆ ಯಾವುದೇ ಥರದ್ದು ಆ ವಿಡಿಯೋಗೆ ಕೌಂಟ್ರ್ ಕೊಡೋಕೆ ಮಾಡ್ತಾಯಿಲ್ಲ, ಬೇರೆ ಇಲ್ಲ. ವಾಸ್ತವ ಜನರಿಗೆ ಗೊತ್ತಾಗಬೇಕು. ಇದು ನಾನು ಮಾಡೋಕ್ಕೆ ಮುಂಚೆನೇ ನಮ್ಮ ಟೋಟಲ್ ಕನ್ನಡ ವಾಹಿನಿ ಹರಿಹರಪುರ ಮಂಜುನಾಥ್ ಸರ್ ಅವರು ಆಲ್ರೆಡಿ ಎರಡು ಮೂರು ದಿನದಿಂದನೇ ಮಾಡಿದ್ದಾರೆ. ಅವರು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ ಯಾವ್ಯಾವ ಮೂಲದಿಂದ ಇದು ಹಿಟ್ ಫಿಲಮ್ಮು, ಫ್ಲಾಪ್ ಅಲ್ಲ, ವಾದಿರಾಜ್ ಅವರ ಸಾವಿಗೆ ಈ ಚಿತ್ರದ ಫ್ಲಾಪ್ ಕಾಡ್ ಕಾಡಿರೋದಲ್ಲ. ಯಾಕೆ ಫಿಲಮ್ ಫ್ಲಾಪೇ ಆಗಿಲ್ಲ ಅಂದರೆ ಹೆಂಗೆ ಕಾಡುತ್ತೆ ಅವ್ರಿಗೆ ಅಲ್ವಾ? ಇದಿಷ್ಟು ಫ್ರೆಂಡ್ಸ್, ಇದನ್ನು ಹೇಳಬೇಕು ಅನ್ನಿಸ್ತು, ಹೇಳಿದ್ದೀನಿ. ನೀವು ಕೂಡ ಯಾರು ನೋಡ್ದಿರೋರಿದ್ದರೆ ಇವತ್ತಿಗೂ ನೋಡಿ. ನಲವತ್ತು ವರ್ಷಗಳ ಹತ್ರ ಬಂತು, ಈ ಮುಂದಿನ ವರ್ಷಕ್ಕೆ ನಲವತ್ತು ವರ್ಷ ಆಗುತ್ತೆ. ಸಿನಿಮಾ ಹೆಂಗೆ ನೋಡ್ಸ್ಕೊಂಡು ಹೋಗುತ್ತೆ ಗೊತ್ತಾಗುತ್ತೆ ನಮಗೆ. ಡಾಕ್ಟರ್ ರಾಜ್ಕುಮಾರ್ ಅವರು ಒಂದೇ, ವಿಷ್ಣುವರ್ಧನ್ ಸರ್ ಒಂದೇ, ಅಂಬರೀಷ್ ಸರ್ ಒಂದೇ, ಎಲ್ಲರೂ ಒಂದೇ. ನಾವು ಸಿನಿಮಾ ಪ್ರೇಮಿಗಳು. ನಮಗೆ ಅವರು ಇವ್ರು ಆ ಚಿಕ್ಕ ವಯಸ್ಸಿನಲ್ಲಿ ಇತ್ತು ಬಾ ಭೇದ ಭಾವ, ಫೈಟ್ ಇದ್ದರೆ ನೋಡೋದು ಹಂಗೆ ಹಿಂಗೆ, ಆಮೇಲೆ ಇಲ್ಲ ಅಲ್ವಾ? ಒಳ್ಳೆ ಫಿಲಮ್ ಯಾರ್ದು ಬಂದರೂ ನೋಡ್ತೀವಿ. ಹಂಗಿದ್ದಾಗ ನಮಗೇನು ಓ ರಾಜ್ಕುಮಾರ್ ಅವ್ರು ಬೈದರು, ನಾವು ರಾಜ್ಕುಮಾರ್ ಅಭಿಮಾನಿ, ನಾವು ರಾಜ್ಕುಮಾರ್ ಅಭಿಮಾನಿಗಳು ಅಲ್ಲ, ರಾಜ್ಕುಮಾರ್ ಬೈದರು ಅಂತಲೂ ವೀಡಿಯೋ ಮಾಡಿಲ್ಲ, ವಾಸ್ತವನ ಹೇಳ್ತಾ ಇದ್ದೀನಿ. ಇದ್ರ ಮೇಲೆ ನೀವು ಕೂಡ ಒಮ್ಮೆ ನೋಡ್ದಿರೋರಿದ್ರು ನೋಡಿ, ನೋಡಿರೋರು ಕಮೆಂಟ್ ಮಾಡಿ, ಹೌದು ನಾನು ಹೇಳಿರೋ ಸತ್ಯನ ಸುಳ್ಳ ಅಂತ ಹೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ, ತುಂಬ ಲೆಂತ್ ಆಯಿತು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.